Hanumanta deva namo ನಮೋ ನಮೋ Hanumanta deva namo. Hanumanta deva namo ನಮೋ ನಮೋ Hanumanta deva namo. ವನಧಿಯನು ದಾಟಿ ದಾನವರ ದಂಡಿಸಿದ Hanumanta deva namo ನಮೋ ನಮೋ Hanumanta deva namo. ಅಂಜನಿಯ ಗರ್ಭ ಪುಣ್ಯೋದಯನೆಂದೆನಿಪೆ ಕಂಜಸಖ ಮಂಡಲಕ್ಕೆ ಕೈ ತುಡುಕಿದೆ. ಅಂಜನಿಯ ಗರ್ಭ ಪುಣ್ಯೋದಯನೆಂದೆನಿಪೆ ಕಂಜಸಖ ಮಂಡಲಕ್ಕೆ ಕೈ ತುಡುಕಿದೆ. ಭುಂಜಿಸಿ ಇರಲು ಜನಂಗಳನ್ನು ನಡುಗಿಸಿದೆ ಭಂಜರತ್ನಕ್ಕೆ ನಿನಗೆ ಸರಿಯಾರು ಗುರುವೇ Hanumanta deva namo ನಮೋ ನಮೋ Hanumanta deva namo. ಹೇಮಕುಂಡಲ ಹೇಮ ಯಜ್ಞೋಪವೀತಧರ ಹೇಮಕಟಿಸೂತ್ರ ಕೌಪೀನವನು ಧರಿಸಿ. ಹೇಮಕುಂಡಲ ಹೇಮ ಯಜ್ಞೋಪವೀತಧರ ಹೇಮಕಟಿಸೂತ್ರ ಕೌಪೀನವನು ಧರಿಸಿ. ರೋಮ ರೋಮಕ್ಕೆ ಕೋಟಿ ಲಿಂಗ ಸರ್ವಾಂಗ ರಾಮಭೃತ್ಯನು ನಿನಗೆ ಸರಿಯಾರು ಗುರುವೇ Hanumanta deva namo ನಮೋ ನಮೋ Hanumanta deva namo. ಅಕ್ಷಕುಮಾರಕನ ನಿಕ್ಷರಿಸಿ ಬಿಟ್ಟೇನಿ ರಾಕ್ಷಸರೊಳಧಿಕ ರಾವಣನ ರಣದಲ್ಲಿ. ಅಕ್ಷಕುಮಾರಕನ ನಿಕ್ಷರಿಸಿ ಬಿಟ್ಟೇನಿ ರಾಕ್ಷಸರೊಳಧಿಕ ರಾವಣನ ರಣದಲ್ಲಿ. ವಕ್ಷಸ್ಥಳ ಒಡೆದು ಈಕ್ಷಿಸಿ ಬಿಸಾಟೆ ತ್ರಿಜಗರಕ್ಷಕನ ಶಿಕ್ಷಕ ಶ್ರೀರಾಮ ದಳರಕ್ಷ Hanumanta deva namo ನಮೋ ನಮೋ Hanumanta deva namo.
ರಾಮ ಲಕ್ಷ್ಮಣರ ಕಟ್ಟಾಳಾಗಿ ನೀ ನಡೆದೆ, ಭೂಮಿ ಜಗೆ ಮುದ್ರೆ ಉಂಗುರವ ನಿತ್ತೆ. ರಾಮ ಲಕ್ಷ್ಮಣರ ಕಟ್ಟಾಳಾಗಿ ನೀ ನಡೆದೆ, ಭೂಮಿ ಜಗೆ ಮುದ್ರೆ ಉಂಗುರವ ನಿತ್ತೆ. ಆ ಮಹಾಲಂಕಾ ನಗರವೆಲ್ಲವನು ನೀ ಧೂಮಧಾಮವ ಮಾಡಿ ಮೆರೆದ ಮಹಾತ್ಮ Hanumanta deva namo ನಮೋ ನಮೋ Hanumanta deva namo. ಶ್ರೀಮದಾಚಾರ್ಯರ ಪುರಪತಿ ಎಂದೆನಿಪ ಶ್ರೀ ಮಹಾಲಕುಮಿ ನಾರಾಯಣ ರೂಪ. ಶ್ರೀಮದಾಚಾರ್ಯರ ಪುರಪತಿ ಎಂದೆನಿಪ ಶ್ರೀ ಮಹಾಲಕುಮಿ ನಾರಾಯಣ ರೂಪ. ಶ್ರೀ ಮನೋಹರ Purandara Vittala ನವಸರ ಪ್ರೇಮದಾಳು ಹನುಮಂತ ಬಲವಂತ Hanumanta deva namo ನಮೋ ನಮೋ Hanumanta deva namo. ವನಧಿಯನು ದಾಟಿ ದಾನವರ ದಂಡಿಸಿದ Hanumanta deva namo ನಮೋ ನಮೋ Hanumanta deva namo.